Hi, hello, good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು ಆ್ಯಂಡ್ ನೋಡಿರ್ತೀರ ನೀವು, ಮುಂದೆ ಪ್ಲೇ ಆಗುತ್ತೆ. ಆ್ಯಂಡ್ ಮತ್ತೆ ಇವತ್ತು ಏನಪ್ಪ ಅಂತಂದರೆ ಲಾಸ್ಟ್ ಡೇ ಅಂತ ಹೇಳ್ಬೋದು ಕ್ಲಾಸಲ್ಲಿ. ಇನ್ನು ಪೋರ್ಟ್ಫೋಲಿಯೋ ಒಂದು ಬಾಕಿ ಇದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಕೂಡ ಹೇಳಿದ್ದೆ, ಒಂದು ಮೇಕಪ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೋಡಿ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಇವತ್ತು ಲಾಸ್ಟ್ ಡೇ ಏನಕ್ಕಪ್ಪ ಅಂತಂದರೆ ಮಾಡೆಲ್ಗೆ ಒಂದು ಮೇಕಪ್ ಇದೆ ಇವತ್ತು, ಮುಹೂರ್ತಮ್ ಲುಕ್ ಇದೆ ಅಂತ ಹೇಳಿದ್ದಾರೆ. ಸೊ ಸ್ವಲ್ಪ ಬೇಗ ಬನ್ನಿ, ಪ್ರೆಪ್ಪಿಂಗ್ ಮಾಡಬೇಕು ಮಾಡೆಲ್ಗೆ. ಹೇರ್ ಮತ್ತು ಸ್ಯಾರಿ ಎರಡು ನೀವೇ ಮಾಡಿ ಸ್ಟೂಡೆಂಟ್ಸು, ಇನ್ನು ಮೇಕಪ್ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಇವತ್ತು 10 ಓ ಕ್ಲಾಕ್ಗೆನೇ ಹೋಗಬೇಕು, ಸ್ವಲ್ಪ ಬೇಗನೇನೆ. ಆ್ಯಂಡ್ ಆದರೆ ಮಾಡೆಲ್ನ ಕೂಡ ವೀಡಿಯೋ ಮಾಡಿ ತೋರಿಸ್ತೀನಿ, ಯಾರು ಬಂದಿದ್ದಾರೆ, ಯಾವ ಮಾಡೆಲ್ಗೆ ಯಾವ ಥರ ಲುಕ್ ಕ್ರಿಯೇಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ನಮ್ಮ ಮಮ್ಮಿ ಊರಿಂದ ಬಂದು ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ,
ಆ.
ಹೆಲ್ತಿ ಡ್ರಿಂಕ್ಸ್ ತಗೋತಾ ಇದ್ದಾರೆ. ಇರಿ, ನಮ್ಮ ಮಮ್ಮಿ ಹೆಲ್ತಿ ಡ್ರಿಂಕ್ಸ್ ತಗೋತಾ ಇದ್ದಾರೆ ನೋಡಿ, ಅಲ್ಲಿ ಓಟ್ಕ ತಗೋತಾ ಇದ್ದಾರೆ.
ಏ, ಏನು ಬೆಳಕು ಬಂದು. ಸಿರಿಧಾನ್ಯಗಳ ಗಂಜಿ. ಸಿಂಪಲ್ ಆಗಿ ಹೇಳೋಕಂದ ಸಿರಿಧಾನ್ಯಗಳ ಗಂಜಿ.
ನಮ್ಮ ಮಮ್ಮಿಗೆ ಓಟ್ಕ ತಗೋತಾ ಇದ್ದಾರೆ ಅಂತ ಅಂದ್ರೂ ಪಾಪ ಅವ್ರಿಗೆ ಏನು ಅನ್ನೋದೇ ಗೊತ್ತಾಗ್ಲಿಲ್ಲ ಅದು.
ಏನು ಓಟ್ಕ?
ಎಣ್ಣೆ.
ಅಯ್ಯೋ, ಓಟ್ಕ.
ಸೊ ಸಿರಿಧಾನ್ಯದು ಗಂಜಿ ಕುಡಿತಾ ಇದ್ದಾರೆ ನಮ್ಮ ಮಮ್ಮಿ.
ಎಸ್.
ಸಿಕ್ಕಾಪಟ್ಟೆ ಬಟ್ಟೆ ಇದೆ ನಮ್ಮ ಮಮ್ಮಿಗೆ ವಾಶ್ ಮಾಡೋದಕ್ಕೆ. ಮನೆಯೆಲ್ಲ ರೆಡಿ ಮಾಡಿದ್ರು, ಈಗ ಬಟ್ಟೆ ವಾಶ್ ಮಾಡಿ ಸ್ನಾನ ಮಾಡಿ.
ನಾನು ತಲೆಗೆಲ್ಲ ಎಣ್ಣೆ ಹಚ್ಚಿದ್ದೀನಿ ಸ್ನಾನ ಮಾಡೋದಕ್ಕೆ. ಬಿಸಿಲೇ ಇಲ್ಲ ಇಲ್ಲಿ. ಬಟ್ಟೆ ಎಲ್ಲ ವಾಶ್ ಮಾಡಿ ಆನಂತರ.
ಬಿಸಿಲು. ಮಧ್ಯಾಹ್ನ ತೋರಿಸ್ತೀನಿ. ನಾನು ಬೇಗ ಬಂದರೆ ಬುಜ್ಜಿ ಬಿಡಕ್ಕೆ ಬರ್ತೀನಲ್ಲ, ಅವಾಗ ರೆಡಿ ಆಗಿದ್ರೆ ತೋರಿಸ್ತೀನಿ.
ಬನ್ನಿ, ಸಿರಿಧಾನ್ಯಗಳ ಗಂಜಿ ಕುಡಿತೀನಿ, ನೀವು ಕುಡೀರಿ.
ನೀವು ಕುಡೀರಿ, ಹೆಲ್ತಿ ಆಗಿರಿ. ಆ್ಯಂಡ್ ನನಗೆ ಟೈಮ್ ಆಯಿತು ಮಾಮ್, ಬರ್ತೀನಿ.
ಬಾಯ್ ಕಂದ, ಹುಷಾರ್.
Bye bye bye, take care.
ಬರೋದು ಎಷ್ಟೊತ್ತಿಗೆ?
ನೋಡೋಣ ಮಮ್ಮಿ, ಇವತ್ತು ಜ್ಯುವೆಲ್ರಿ ನೋಡೋದು ಕರ್ಕೊ ಹೋಗ್ತೀನಿ ಅಂದಿದ್ದಾರೆ ಮ್ಯಾಮು.
ಅಯ್ಯೋ, ಎಲ್ಲೆಲ್ಲಿ ಹೇಳ್ತಾನೆ.
ಮಾಡೆಲ್ಸ್ಗೆ ಅಲ್ಲೇ ಕುವೆಂಪು ನಗರದಲ್ಲೇ.
ಹೌದಾ?
ಯಾವುದೋ ಇದೆಯಂತೆ, ನಾನು ಬಂದು ಹೇಳ್ತೀನಿ ನಿಮಗೆ. ಸೊ ನಿಮಗೂ ತೋರಿಸ್ತೀನಿ. ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ದಯವಿಟ್ಟು ವ್ಯೂಸ್ ಮಾಡಿ, ಎಲ್ಲರೂ ನೋಡಿ. ಬನ್ನಿ ಮಾಮ್, ಹೋಗೋಣ. ಸಾರಿ, ನಾನು ಬರಲಾ? ಬಾಯ್.
ಬಾಯ್ ಬಾಯ್, ಹುಷಾರ್.
ಬಾಯ್. ಹಾಂ, ಓಕೆ ಫ್ರೆಂಡ್ಸ್, ಬನ್ನಿ ನಮ್ಮ ಅಕಾಡೆಮಿಗೆ ಹೋಗೋಣ ಇವತ್ತು.
ಫೈನ್, ಇವಾಗ ನಾವು ಅಕಾಡೆಮಿಗೆ ಬಂದ್ವಿ. ಮಾಡೆಲ್ಸ್ ಕೂಡ ಬಂದಿದ್ದರು. ಎಲ್ಲರೂ ಇವತ್ತು ಎಂತ ಬೇಗ ಬೇಗ ರೆಡಿ ಮಾಡಬೇಕಂತ ಮ್ಯಾಮು ನಮಗೇ ಹೇರ್ ಸ್ಟೈಲ್ ಮತ್ತು ಸ್ಯಾರಿ ಡ್ರೇಪಿಂಗ್, ಜ್ಯುವೆಲ್ರಿ ಎಲ್ಲ, ಅಟೈರ್ ಎಲ್ಲ ಕಂಪ್ಲೀಟಾಗಿ ಹಾಕಿ ಅಂತ ಹೇಳಿದರು. ನಾವು ಜಡೆಬಲೆ ಹಾಕಿ ಹೇರ್ ಸ್ಟೈಲ್ನ ಮಾಡಿದೆ. ನನ್ನ ಫ್ರೆಂಡ್ ಕ್ರಿಂಪಿಂಗ್ ಮಾಡಿಕೊಟ್ಲು. ನಾನು ಬ್ಯಾಕ್ ಕೋಮ್ ಎಲ್ಲ ಮಾಡಿ ಫ್ರಂಟ್ ಹೇರ್ ಸ್ಟೈಲೆಲ್ಲ ಮಾಡಿದೆ. ಅಕ್ಕ ಜಡೆ ಹಾಕಿ ಹೂವು ಮುಡಿಸ್ತಾ ಇದ್ದಾರೆ ನೋಡಿ. ಸೊ ಒಂದೊಂದು ಒಂದೊಂದು ಥರ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನಾವು ಮದುವೆ ಹುಡುಗಿಗೆ ಮುಹೂರ್ತಮ್ ಲುಕ್ಗೆ ಯಾವ ರೀತಿ ಮೇಕಪ್ ಮಾಡ್ಬೋದು ಅದೇ ರೀತಿ ಒಂದು ಮೈಂಡಲ್ಲಿ ಇಟ್ಕೊಂಡೇ ಮಾಡಿದ್ವಿ. ಖುಷಿ ಆಯಿತು. ಇವಾಗ ಫೈನಲಿ ಮೇಕಪ್ ಎಲ್ಲ ಆದಮೇಲೆ ಮ್ಯಾಮೇ ಮೇಕಪ್ ಮಾಡಿದ್ದು. ಅಂದರೆ ನಮಗೆ ಡೆಮೋ ತೋರಿಸ್ಬೇಕಾಗಿದ್ರಿಂದ ಮುಹೂರ್ತಮ್ ಲುಕ್ನ ಮ್ಯಾಮನ್ನ ಮಾಡಿದ್ರು. ಇವಾಗ ಜ್ಯುವೆಲ್ರಿ ಎಲ್ಲ ಹಾಕಿ ನಾವು ಮಾಂಟಿಕನ ಫಿಕ್ಸ್ ಮಾಡ್ತಾ ಇದ್ದೆ ನಾನು. ಎಲ್ಲರೂ ಹೆಲ್ಪ್ ಮಾಡಲೇಬೇಕು ಅಲ್ವಾ? ಸೊ ಟಚ್ ಅಪ್ ಅಲ್ಲಿ ಇಲ್ಲಿ ಟಚ್ ಅಪ್ ಏನು ಕರೆಕ್ಷನ್ಸ್ ಇದೆ ಎಲ್ಲ ನೋಡಿ ಫೈನಲಿ ಶೂಟಿಗೆ ಬಿಡಬೇಕು ಅವ್ರನ್ನ. ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಮುಹೂರ್ತಮ್ಗೆ ರಿಯಲ್ ಆಗಿ ನೆನ್ನೆ ಬ್ರೈಡ್ನ ರೆಡಿ ಮಾಡಿದ್ವೇನೋ ಅನ್ನೋ ರೀತಿ ಫೀಲ್ ಆಗ್ತಾಯಿತ್ತು. ಏನೋ ಒಂಥರ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಫೈನಲ್ ಲುಕ್ ಅಂತೂ ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಯಾವ ರೀತಿ ಬಂದಿತ್ತು ಅಂತ ಹೇಳಿ. ಪಾಪ ಅವ್ರಿಗೂ ಕೂತು ಕೂತು ಸಾಕಾಗ್ಬಿಟ್ಟಿದೆ. ಸೊ ಚೆನ್ನಾಗಿ ಅನ್ನಿಸ್ತು ನಮಗಂತೂ. ನಿಮಗೂ ಯಾವ ರೀತಿ ಅನ್ನಿಸ್ತು ಈ ಮೇಕಪ್ ಅಂತ ಮುಂದೆ ನೋಡಿ. ಮೇಕಪ್ ಯಾವ ರೀತಿ ಬಂದಿದೆ ಅಂತ ನಾನು ತೋರಿಸ್ತೀನಿ. ಖಂಡಿತವಾಗ್ಲೂ ನಿಮಗೇನಾದರೂ ಮೇಕಪ್ ಈ ಥರ ಬೇಕು ಅಂತ ಅಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಸೊ ನಾವು ಎಲ್ಲ ಜ್ಯುವೆಲ್ರಿ, ಮಸ್ಕರ ಕರೆಕ್ಟಾಗಿ ಹಾಕಿದ್ದೀವಾ, ಐಲೈನರ್ ಕರೆಕ್ಟಾಗಿ ಹಾಕಿದ್ಯಾ, ಎಲ್ಲನೂ ಕಂಪ್ಲೀಟಾಗಿ ನೋಡಿನೇ ಆಮೇಲೆ ನಾವು ಫೋಟೋಶೂಟ್ ಆರ್ ರೀಲ್ಸ್ ಎಲ್ಲ ಮಾಡ್ಕೋಬೋದು ಅಲ್ವಾ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಇನ್ನೇನು ರೆಡಿ ಆಯಿತು. ಟಚ್ ಅಪ್ ನೆಸೆಸಿಟಿ ಇಲ್ಲ, ಯಾಕಂದರೆ ಚೆನ್ನಾಗಿ ಅಬ್ಸರ್ವ್ ಆಗಿ ಚೆನ್ನಾಗಿತ್ತು ಅವರ ಸ್ಕಿನ್ ಅಂತ ಹೇಳ್ಬೋದು. ಇನ್ನು ಕ್ಲಾಸೆಲ್ಲ ಮುಗಿದ್ಮೇಲೆ ಅವರ ಜ್ಯುವೆಲ್ರಿ ಎಲ್ಲ ತೆಗೆದು ನಾವು ಮತ್ತೆ ಮನೆಗೆ ಬಂದೆ. ಪಾಪ ಮಮ್ಮಿ ಒಂದು ಲಾಟ್ ಬಟ್ಟೆ ಒಗೆದ್ಬಿಟ್ಟಿದ್ರು. ನಾನು ಸುಸ್ತಾಗ್ಬಿಟ್ಟಿದ್ರು ಅವರು. ಅದನ್ನು ನೋಡೋಕ್ಕಾಗದೆ ನಾನು ಮನೇಲಿ ಫುಲ್ಲು ಎರಡು ಏನು ಹಗ್ಗಗಳಿದೆ ಅದೆಲ್ಲ, ಎರಡಲ್ಲ ನಾಲ್ಕು ಕಂಪ್ಲೀಟ್ ತುಂಬೋಗಿತ್ತು. ಮತ್ತು ನಾನು ಅಲ್ಲಿ ಬಟ್ಟೆ ಒಣಗಾಕ್ಬಿಟ್ಟು ಫ್ರೆಶ್ ಅಪ್ ಆಗಿ ಇವಾಗ ಈವ್ನಿಂಗ್ ಆಗಿದೆ, ಹೊರಗಡೆ ಹೋಗ್ತಾ ಇದ್ದೆ. ನಮ್ಮ ಮಮ್ಮಿ ಕೋಟಾಕೋ ಕೋಟಾಕೋ ಚಳಿ ಕೋಟಾಕೋಳೆ ಅಂದ್ಕೊಂಡು ಬೈತಾಯಿದ್ರು ನನಗೆ. ಸೊ ಅವರ ಒತ್ತಾಯದ ಮೇರೆಗೆ ಒಂದು ಜಾಕೆಟ್ನ ಹಾಕ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ ಹೊರಗಡೆ. ಸ್ವಲ್ಪ ಸಾಮಾನೆಲ್ಲ ತಗೋಬೇಕಿತ್ತು, ಹಾಗಾಗಿ ಹೋಗ್ತಾ ಇದ್ದೆ.
ಇಲ್ಲಿ ನೋಡು, ಕ್ಯಾಪ್ ಹಾಕೊಂಡು ನೀನು. ಅಮ್ಮಮ್ಮನ ನೋಡಿ, ಅಮ್ಮಮ್ಮ ಜಮ್ಮು ಕಾಶ್ಮೀರ್ಗೆ ಹೋಗ್ತಾ ಇದಾರೆ.
ಏ, ಚಳಿ ಅಂದ್ರೆ ಸಿಕ್ಕಾಪಟ್ಟೆ ಚಳಿ ನನಗಂತೂ.
ಅಲ್ಲಿ ಕೊಡಿಸ್ತೀನಿ ಬಾ.
ಗೊರ್ರ ಅಂತ ಇದೆ ಈ ಬಲ್ದ ಕಡೆದು. ಈ ಚಳಿಲಿ ಗಾಡಿಲಿ ಓಡಾಡಿ ಓಡಾಡಿ. ಸ್ಕ್ಯಾನು ಮಾಡಿಸ್ತಿ ಕಿವಿನ.
ಸೊ ಬನ್ನಿ ಹೋಗೋಣ ಇವಾಗ, ಸ್ವಲ್ಪ ಹೊರಗಡೆ ಕೆಲಸ ಇದೆ.
ಏನೂ ಇಲ್ಲ, ಆದ್ರೆ ಗಾಳಿಲೆಲ್ಲ ಸ್ವಲ್ಪ ಓಡಾಡೋದು ಕಡಿಮೆ ಮಾಡಿ ಅಂದ್ರು. ನನ್ನೆಲ್ ಬಿಡ್ತಾರೆ.
ಜಾಸ್ತಿ ತಿನ್ನಲ್ಲ ಮಮ್ಮಿ.
ಕಡಲೆ ಬೀಜ, ಕೊಬ್ಬರಿ, ಎಳ್ಳು, ಬೆಲ್ಲ, ಕಡಲೆ, ಸಕ್ಕರೆ ಎಲ್ಲ ಹಾಕಿ ನಾವೇ ಮಾಡ್ಕೊಳ್ಳೋಣ. ಇನ್ನೇನು ಬೇಕವ?
ಅಷ್ಟೇ. ಕಡಲೆ, ಇದು ಕಡಲೆ ಬೀಜ.
ನೀನು ಒಬ್ಳೆ ಮಾಡ್ಕೊಬಿಡ.
ಓಕೆ ಫ್ರೆಂಡ್ಸ್, ಇವತ್ತು ಬಿರಿಯಾನಿ ಮಾಡ್ತಾ ಇದ್ದೀವಿ. ಬಿರಿಯಾನಿ ಮತ್ತು ಗುಂಡ್ಕಾಯಿ ಫ್ರೈನ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಬಿರಿಯಾನಿಗೆ ಬಂದು ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಪ್ಪ ಅಂತಂದರೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಿಸ್ ಹೂ, ಏಲಕ್ಕಿ, ಸೋಂಪು, ಮತ್ತು ಒಂದು 7ರಿಂದ 8 ಹಸಿರು ಮೆಣಸಿನ್ಕಾಯಿ, ಶುಂಠಿ, ಒಂದು ಮೂರು ಈರುಳ್ಳಿ, ಬೆಳ್ಳುಳ್ಳಿ, ಮತ್ತು ಜಾಸ್ತಿ ಜಾಸ್ತಿ ಕೊತ್ತಂಬರಿ ಸೊಪ್ಪು.
ಮೂರು ಈರುಳ್ಳಿ ಅಂದ್ರೆ ಸಣ್ಣ ಈರುಳ್ಳಿ, medium.
ಪುಟಾಣಿ ಇಲ್ಲಿ ಈ ಸೈಜು.
ಮತ್ತೆ ನೀನು ಮೂರು ಈರುಳ್ಳಿ ಅಂದ್ರೆ?
ದಪ್ಪ ದಪ್ಪದಾದ್ರೆ ಒಂದು, ಒಂದೂವರೆನೇ ಬೇಜಾನು ಇಷ್ಟು ದಪ್ಪ ಇರುತ್ತಲ್ಲ ಅದು. ಮತ್ತೆ ಒಂದು ದಪ್ಪಗಿರೋ ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನ ಒಗ್ಗರಣೆಗೆ ಅಂತ. ಇವಾಗ ಬನ್ನಿ ಇದನ್ನ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಇನ್ನು ಅಡಿಷ್ನಲ್ ಏನೆಲ್ಲ ಆ್ಯಡ್ ಮಾಡ್ತೀವಿ ಬಿರಿಯಾನಿ ಮಾಡುವಾಗ ಅಂತ ತೋರಿಸ್ತೀನಿ. ಇಲ್ಲಿ ಮಮ್ಮಿ ಬಂದು ಒಂದು 3 ಕಟ್ಟಷ್ಟು ಕೊತ್ತಂಬರಿ ಸೊಪ್ಪಿತ್ತು, ಅದನ್ನ ಬಿಡಿಸ್ತಾ ಇದ್ದಾರೆ. ನೋಡಿ ಇಲ್ಲಿ ನಮ್ಮ ಮಮ್ಮಿ ನೈಟಿ ಮತ್ತೆ ನನ್ನ ಟಾಪ್ ಹೆಂಗಿದೆ ಅಂತ matching matching, same same but different.
Yes, matching matching. Yes, ನಂದು nighty, ನಿಂದು ಟಾಪ್.
So ಬನ್ನಿ ಇವಾಗ ರುಬ್ಕೊಂಡು ಬರೋಣ. ಕಡಿತಾ ಇತ್ತಿಲ್ಲ.
ನನ್ನ ಮಗಳೇ
ಸುಮ್ಮನೆ ಒಂದು ತಮ್ನೇಲ್ಗೆ ಹಾಕೋಕೆ ಹಿಂಗೆ ಹಿಂಗೆ ನಮ್ಮಿಬ್ರು ಫೋಟೋ ಜೊತೆಗೆ ಟಡಾ ಅಲ್ಲಿ ಬಿರಿಯಾನಿ ಬರೋ ಥರ ಮಾಡಬೇಕು.
ನೋಡಿ ಹೆಂಗೆ ಹೇಳ್ತಿದ್ದಾಳೆ.
ಸೊ ಇವತ್ತು ಬಿರಿಯಾನಿಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀವಿ. ಈಗ ಬಿರಿಯಾನಿ ಪ್ರೊಸೆಸಿಂಗಲ್ಲಿದೆ. ಮೊದಲಿಗೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀವಿ, ಇಲ್ಲ ಒಂದು ದೊಡ್ಡ ಪಾತ್ರೆನ ಇಟ್ಕೊಳ್ಳಿ. ಇವತ್ತು ಎಷ್ಟು ಒಂದು 2.5 ಗ್ಲಾಸಷ್ಟು ಅಕ್ಕಿನ ಹಾಕ್ತಾ ಇರೋದು.
ಹಾಂ, 2.5 ಗ್ಲಾಸ್ ಅಂದ್ಬಿಟ್ರೆ ಒಂದು ಅರ್ಧ ಕೆಜಿಗೂ ಜಾಸ್ತಿ ರೈಸ್ ಅಕ್ಕಿ.
ದೊಡ್ಡ ಗ್ಲಾಸ್ ಬರುತ್ತಲ್ಲ ಒಂದು. ಅಕ್ಕಿ. ಸೊ
ಇಲ್ಲಿ ಒಂದು 150 ಗ್ರಾಮ್ ಎಣ್ಣೆ, ಒಂದು 50 ಗ್ರಾಮ್ಗೂ ಜಾಸ್ತಿ ತುಪ್ಪ, ಇಷ್ಟು ಕೂಡ ಹಾಕೊಂಡಿದ್ದೀನಿ ನಾನು. ಇದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಕಾಯಿಲೆ.
ಓಕೆ.
ನಾನು ಈರುಳ್ಳಿ ಎಲ್ಲ, ಒಬ್ಬರು ಈರುಳ್ಳಿ ಹಾಕ್ತಾರೆ, ನಾನು ಈರುಳ್ಳಿ ಹಾಕೊಳ್ತಾ ಇಲ್ಲ.
ಓಕೆ.
ಡೈರೆಕ್ಟ್ ಇದಕ್ಕೆ ಟೊಮೊಟೊನ ಸೇರಿಸ್ಕೊಳ್ತೀನಿ ಇವಾಗ.
ಹಾಂ,
ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಿಲಿ ನೋಡಿ, ಗೊತ್ತಾಗುತ್ತೆ ಹೆಂಗಿರುತ್ತೆ ಏನು ಅಂತ.
ಪಕ್ಕದಲ್ಲೇ ಚಿಕನ್ ಕೂಡ ಡ್ರೈ ರೋಸ್ಟ್ ಆಗ್ತಾ ಇದೆ. ತೊಳೆದು ಇಟ್ಟಿದ್ವಲ್ಲ ಅದೇನೇ ಡ್ರೈ.
ಎಸ್ ಎಸ್
ಆ ಕಡೆ ಬಿರಿಯಾನಿಗಮ್ಮ.
ಅಮ್ಮ
ಸೊ ಇವಾಗ ಮಸಾಲೆ ಎಲ್ಲ ನಾವು ಇದಕ್ಕೇನೆ ಹಾಕೋದು, ಅಲ್ಲಿ ರುಬ್ಬೋದಕ್ಕೇನು ಹಾಕೊಳ್ಳಲ್ಲ.
ಇದೆಲ್ಲ ಟೊಮೊಟೊ
ಹ್ಞೂ ಮ್ಯಾಮ್, ಅದ್ರ ಮೇಲೆ ಇಟ್ಟಿದ್ನಲ್ಲ.
ಚೆನ್ನಾಗಿ ಕಾದೈತೆ ಎಣ್ಣೆ. ಇವಾಗ ನಾನು ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆ ಸ್ವಲ್ಪ ಕಾಯಿಸ್ಕೊಂಡೆ ಹಾಕೊಳ್ಳಿ, ಹಾಗೆ ಹಾಕೊಳಕೋಬೇಡಿ. ಯಾಕೆಂದ್ರೆ ನಾವೆಲ್ಲ ಕೂಡ ಇಂಗ್ರೀಡಿಯೆಂಟ್ಸ್ನ ರುಬ್ಕೊಂಡಿದ್ದೀನಿ.
ಹಾಂ, ಒಂದು ದಪ್ಪಗಿರೋ ಟೊಮೊಟೊನ ಹಾಕಿದ್ವಿ.
ಎಸ್, ಸ್ವಲ್ಪ ಏನು ಜಾಸ್ತಿ ಇದನ್ನೇ ಬೆಳೆಸ್ಕೊಂಡು ಏನಿಲ್ಲ ಏನಿಲ್ಲ ಏನಿಲ್ಲ, ಸ್ವಲ್ಪ ಅದು ಇದಲ್ವಮ್ಮ ಬಿರಿಯಾನಿ ಮಸಾಲ.
ಹಾಕಿ ಒಂದು ಒಳ್ಳೆ ಮೆತ್ತಗಾಗೋ ನೆಸೆಸಿಟಿ ಇಲ್ಲ. ಮಸಾಲೆ. ಹಾಂ ಮಮ್ಮ, ಅದೇ ಇಲ್ಲಿ ಚಿಕನ್ ಮಸಾಲ
ಓಕೆ ಓಕೆ, ನೋಡಿ ಮಸಾಲೆ ಎಲ್ಲ ರುಬ್ಕೊಂಡಿದ್ವಲ್ಲ, ಅದನ್ನು ಕೂಡ ಇವಾಗ ಸೇರಿಸ್ತಾ ಇದ್ದೀನಿ ನಾನು.
ನಾನು ತೋರಿಸಿದ್ನಲ್ಲ ಅದೇ ಅಷ್ಟೇನೇನೆ. ಇಲ್ಲಿ ಬೇಕು ಅಂದರೆ ಆ್ಯಡ್ ಮಾಡೋರು ಪುದೀನ ಕೂಡ ಸೇರಿಸ್ಕೋತಾರೆ. ನಮಗೆ ಫ್ಲೇವರ್ ಅಷ್ಟು ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಇಷ್ಟೇ.
ಪುದೀನ ಫ್ಲೇವರ್ ಇಷ್ಟ ಇಲ್ಲ.
ನಮ್ಮ ಮಮ್ಮಿಗೆ ಇಷ್ಟ ಆಗಲ್ಲ, ಯಾರಿಗೂ ಇಷ್ಟ ಆಗಲ್ಲ.
ಇವಾಗ ಇದು ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕು.
ರಾಸ್ ಮೇಲೆಲ್ಲ ಹೋಗಬೇಕು.
ಎಸ್,
ಮತ್ತು ಇದಕ್ಕೆ ಇನ್ನು ಮಸಾಲೆ ಹಾಕೋದು ಬಾಕಿ ಇದೆ. Will show soon. ಈ ಚಿಕನ್ ಬಂದು ಚಟಪಟ ಚಟಪಟ ಅಂತ ಏನದು ಸಿಡಿಬೇಕು.
ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ.
ಓಕೆ ಓಕೆ, ಇವಾಗ ನೋಡ್ತಿದ್ದೀರಾ ಅಲ್ವಾ, ಇದು ಚೆನ್ನಾಗಿ ರಾ ಸ್ಮೆಲ್ ಎಲ್ಲ ಹೋಗಿದೆ. ಅಂದರೆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇದನ್ನು. ಆ್ಯಂಡ್ ಇವಾಗ ಇಲ್ಲಿಗೆ ಯಾವುದು ಗೊತ್ತಾಯ್ತು, MDH ಅಂತ ಮಸಾಲೆ ಚೆನ್ನಾಗಿರುತ್ತೆ, ಚಿಕನ್ ಮಸಾಲ ಪೌಡರು.
ಸ್ಪೂನ್ ಕೊಡಮ್ಮ, ಸ್ಪೂನ್ ಇಲ್ಲ ಅಂದರೆ ಗೊತ್ತಾಗಲ್ಲ.
ಹಾಂ, ಸೊ ನಮ್ಮ ಮನೆ ಯಾವಾಗಿಂದ ಅಂದರೆ ಅಡಿಕ್ಷನ್ ಆಗ್ಬಿಟ್ಟಿತ್ತೆ ಈ ಮಸಾಲೆನೇ. ನಮ್ಮ ಮಮ್ಮಿ ಎಷ್ಟು ಸ್ಟಾಕ್ ಇಟ್ಟಿದ್ದಾರೆ ಅಂತ ಒನ್ ಟೈಮ್ ತೋರಿಸ್ತೀನಿ ನಿಮಗೆ.
ಬೇಡ ಬೇಡ,
ಒನ್ ಟೈಮ್ ಯಾವಾಗಲಾದ್ರು ತೋರಿಸ್ತೀನಿ. ಸೊ ಇವಾಗ ಇಲ್ಲಿಗೆ ಚಿಕನ್ ಮಸಾಲಾನ ಆ್ಯಡ್ ಮಾಡ್ಕೋತಾ ಇದ್ದಾರೆ.
ಜಾಸ್ತಿ ಬೇಡ, ಒಂದು ಅರ್ಧ ಸ್ಪೂನ್.
ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಚಿಕನ್ ಮಸಾಲ, MDH ಅವ್ರದ್ದೇನೆ ಚಿಕನ್ ಬಿರಿಯಾನಿ ಮಸಾಲ.
ಇದು ಇದು ಒಂದು ಹಾಫ್ ಸ್ಪೂನ್.
ಇದು ಅಷ್ಟೇ.
ಮತ್ತು ಇದು ಅಚ್ಕಾರದ ಪುಡಿ, ಕ್ಯಾಂಟೀನಲ್ಲಿ ತಂದಿದ್ದು, ಖಾರಕ್ಕೆ ಸ್ಟ್ರಾಂಗಾಗಿ.
ಇದೇನಿದು? ಓಕೆ, ಒಂದು ಸ್ಪೂನು.
ಮತ್ತು ಹಳದಿ, ಅರಿಶಿನ ಪೌಡರ್ ಸ್ವಲ್ಪ ಹಾಕಿ
ಸ್ವಲ್ಪ ಹಳದಿ, ಓಕೆ, ನೋಡಿ ಇವಾಗ ಚೆನ್ನಾಗಿ ನೋಡಿ ಎಣ್ಣೆ ಎಲ್ಲ ಬಿಟ್ಕೊಳ್ತಿದ್ರೆ ಈ ಟೈಮಲ್ಲಿ ಹಾಕ್ಬಿಡ್ಬೇಕು ಇದಕ್ಕೆ.
ಮಿಕ್ಸ್ ಮಾಡೋಣ. ಈಗ ಅಲ್ಲಿಗೆ ನೀರು ಸೇರಿಸೋಣ.
ಚಿಕನ್ ಯಾವಾಗ ಸೇರಿಸ್ತೀಯಾ? ನೋಡಿ, ಹಿಂಗೇನೆ ನನ್ನ ಮಗಳು ಮಾಡೋದಿಲ್ಲ.
ಕರೆಕ್ಟ್ ಅಲ್ವಾ? ಗೀ ರೈಸ್ ಕೊಂಡೋದೆ ಚಿಕನ್ ಬಿರಿಯಾನಿಯಿಂದ, ಸಾರಿ.
ಓಕೆ, ಇವಾಗ ನಾನು ಇದಕ್ಕೆ ಚಿಕನ್ ಸೇರಿಸ್ಕೊಳ್ತೀನಿ.
ಸೊ ಚಿಕನ್ ಸೇರಿಸ್ಲಿಲ್ಲ ಮಮ್ಮಿ, ಅಷ್ಟರಲ್ಲಿ ನಾನು ನೀರು ತಗೋತಾ ಇರ್ತೀನಿ.
ಒಂದು ಅರ್ಧ ಕೆಜಿಯಷ್ಟು ಚಿಕನ್ನ ಸಪ್ರೇಟ್ ಸುಂಡಿಸ್ಕೊಂಡು ಇಟ್ಕೊಂಡಿದ್ದೀನಿ.
ಓಕೆ,
ಓಕೆ,
ಇವಾಗ ಅಳತೆ ಹೇಳಿ ಮ್ಯಾಮ್.
ನೋಡಿ ಎಷ್ಟು ಕಲರ್. ಏನಮ್ಮ, 2.5 ಗ್ಲಾಸ್ ಅಕ್ಕಿಗೆ 5 ಲೋಟ ನೀರು ಹಾಕ್ತಿರಲ್ವ, ನಾವು 5 ಲೋಟ ಹಾಕಲ್ಲ, ನಾವು 4.5 ಲೋಟ ಹಾಕ್ಕೊಳ್ತೀವಿ ಅಲ್ವಾ, ಹಾಫ್ ಲೋಟ.
2.5 ಗ್ಲಾಸ್ಗೆ, ಯಾಕಂದ್ರೆ ಉದುದ್ರಾಗಿ.
ಎಸ್, ನೋಡಿ ಇವಾಗ ಚಿಕನ್ಗೆ ನಾನು ಉಪ್ಪಾಕಿ ಚೆನ್ನಾಗಿ ಸುಂಡಿಸ್ಕೊಂಡಿದ್ದೆ. ಎಷ್ಟು ಕಲರ್ಫುಲ್ಲಾಗಿ ಬರ್ತಿದೆ ಅಲ್ವಾ, ಕಾಣಿಸ್ತಿದೆ ಅಲ್ವಾ, ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ನೋಡಿ ಈ ಥರ ಎಣ್ಣೆ ಎಲ್ಲ ಬಿಟ್ಕೊಳ್ಬೇಕು ಚೆನ್ನಾಗಿ. ನೀರು ಕೊಡಮ್ಮ.
4.5 ಗ್ಲಾಸಷ್ಟು.
ಎಸ್,
ಇವಾಗ ಚೆನ್ನಾಗಿ ಕುದೀತಾ ಇದೆ ಅಲ್ವಾ, ಇದಕ್ಕೆ ಸೇರ್ಸೋಣ.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸೋಣ.
ನೋಡಿ, ಈ ಇರಮ್ಮ ಹಂಗೆ ಹಾಕ್ಬಿಟ್ರೆ ಕೊಡಿಲಿ, ಯಾವಾಗಲೂ ಅಳತೆ ಪರ್ಫೆಕ್ಟ್ ಇರಬೇಕು. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು.
ಸಾಕು. ಒಂದೊಳ್ಳೆ ಮಿಕ್ಸ್ನ ಮಾಡಿ.
ಇವಾಗ ಇದು ಕುದಿ ಬರಲಿ ಚೆನ್ನಾಗಿ.
ಓಕೆ
ಅಷ್ಟರಲ್ಲಿ ಚಿಕನ್ ಗ್ರೇವಿ ಕೂಡ ರೆಡಿ ಮಾಡ್ಕೊಬೇಡ ಬನ್ನಿ.
ಓಕೆ, ಲಿಡ್ ಕ್ಲೋಸ್ ಮಾಡಿಬಿಡೋಣ.
ಓಕೆ, ಎಸ್,
ಓಕೆ
ಇವಾಗ ಚಿಕನ್ ಫ್ರೈ ಮಾಡ್ಕೊಳ್ತಿದ್ವಿ. ಲಿವರ್ ಗುಂಡ್ಕಾಯಿ ಚಿಕನ್ ಎಲ್ಲ ಇತ್ತು, ಫ್ರೈ ಮಾಡ್ತಿದ್ದೀವಿ. ಒಂದು 4 ಸ್ಪೂನ್ ಹಾಕಿದ್ದೀನಿ ಎಣ್ಣೆ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಜಾಸ್ತಿ ಇದ್ರೆ ಚೆನ್ನಾಗಿರೋದು.
ಓಕೆ.
ಇವಾಗ ಸ್ವಲ್ಪ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇದಕ್ಕೂ ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಜಾಸ್ತಿ ಏನಿಲ್ಲ.
ಜಾಸ್ತಿ ಏನಿಲ್ಲ, ಅದು ಹಸಿ ವಾಸನೆ ಹೋಗ್ಲಿ ಅಂತ ಚಿಕನ್ ಆ ಥರ ಸುಳಿಸ್ಕೊಂಡಿರೋದು. ಒಗ್ಗರಣೆ ಮಾಡ್ಬಿಟ್ಟು ಮಾಡಿದ್ರೆ ಸ್ವಲ್ಪ ಯಾಕೋ ಹಸಿ ಹಸಿ ವಾಸನೆ ಇಷ್ಟ ಆಗ್ತಾ ಇರಲಿಲ್ಲ, ಅದಕ್ಕೇ ಸುಳಿಸ್ಕೊಂಡಿದ್ದೀನಿ ನಾನು.
ಹೌದು.
ಆ ಥರನೂ ಮಾಡಿ ನೋಡಿದ್ದೀನಿ, ಅದು ಅಷ್ಟಾಗಿ ಇಷ್ಟ ಆಗಲಿಲ್ಲ ಯಾರಿಗೂ ಮಕ್ಕಳಿಗೆ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ.
ಮತ್ತೆ ಇಲ್ಲೊಂದು ರುಬ್ಕೊಂಡಿದ್ದೀನಿ. ಇದೇನಪ್ಪ ಅಂತಂದ್ರೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತೆ ಶುಂಠಿ,
ಎಸ್, ಟೊಮೆಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಇಲ್ಲಿ ಟೊಮಾಟೊ, ಇಷ್ಟೇ ಮೇನ್ ಇಂಗ್ರೀಡಿಯೆಂಟು. ಮತ್ತೆ ಖಾರದ ಪುಡಿನ ಸೇರಿಸ್ತೀವಿ. ಸೊ ಇವಾಗ ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಎರಡು ಫ್ರೈ ಆಗಿದೆ ನೋಡಿ, ಹಸಿ ವಾಸನೆ ಎಲ್ಲ ಹೋಗಿ ಈ ಇದಕ್ಕೆ ಬಂದರೆ ಸಾಕು. ಇವಾಗ ಅಲ್ಲಿಗೆ ಟೊಮೊಟೊನ ಸೇರಿಸ್ಕೊತಾ ಇದ್ದೀವಿ.
ಟೊಮೆಟೊ ಬಂದು ಮೆತ್ತಗಾಗಬೇಕು.
ಟೊಮೊಟೊ ಕೂಡ ಮೆತ್ತಗಾಗಬೇಕು. ಓಕೆ
ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಸೇರ್ಸಮ್ಮ.
ಓಕೆ ಓಕೆ, ಇವಾಗ ಇಷ್ಟು ಮೆತ್ತಗಾದರೆ ಸಾಕು. ಇಲ್ಲಿ ಇವಾಗ ಏನು ರುಬ್ಕೊಂಡಿದ್ವಲ್ಲ ಮಸಾಲೆ,
ಏನು ಜಾಸ್ತಿ ಏನು ರುಬ್ಕೊಂಡಿಲ್ಲ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಬೆಳ್ಳುಳ್ಳಿ ಗೆಡ್ಡೆ, ಶುಂಠಿ ಸ್ವಲ್ಪ, ಅದೆಲ್ಲ ಟೇಸ್ಟ್ ಆ್ಯಂಡ್ ಫ್ಲೇವರ್ಗೋಸ್ಕರ ಹಾಕಿದ್ದು.
ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಅಲ್ವಾ, ಇದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು. Yes yes yes
so ಇದು ಸ್ವಲ್ಪ ರಾಸ್ ಮೇಲೆ ಹೋಗಲಿ. ಇವಾಗ ಇಲ್ಲಿಗೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕೋಣ,
yes, secret, very very secret taste.
Important ಟೇಸ್ಟ್ಗೆ.
Yeah,
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಹಾಫ್ ಸ್ಪೂನಷ್ಟು ಮೆಣಸನ್ನ ತೊಗೊಂಡಿದ್ದೀವಿ. ಇದನ್ನು ಸ್ವಲ್ಪ ಕ್ರಷ್ ಮಾಡ್ಕೊಳ್ಳೋಣ.
ಓಕೆ,
ನೀವೇ ತೋರಿಸಿ.
ಇವಾಗ ಇದಕ್ಕೆ ನಾನು ಮನೆಯಲ್ಲೇ ಮಾಡಿಟ್ಟಿರುವಂಥ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. 1.5 ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದಕ್ಕೆ ಮೆಣಸಿನ ಪೌಡ್ರು ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ನೋಡ್ಕೊಂಡು ಹಾಕೊಳ್ಳಿ ಖಾರ ಎಷ್ಟು ಬೇಕೋ ಅಷ್ಟನ್ನು. ಇವಾಗ ಇದನ್ನು ಕೂಡ ಹಾಗೆ ನಾನು ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಎಣ್ಣೆ ಬಿಟ್ಕೊಳ್ತಾ ಇದೆ ಅಲ್ವಾ, ಶೈಲು ಪಕ್ಕದಲ್ಲಿ ಮೆಣಸನ್ನ ಕುಟ್ಕೊಳ್ತಾ ಇದ್ದಾಳೆ, ಹಾಗಾಗಿ ನಾನು ಸ್ವಲ್ಪ ಹೆಲ್ಪಿಂಗು. ಓಕೆ, ಹಾಕು ಚಿನ್ನ. ಎಸ್, ಮೆಣಸನ್ನ ಕುಟ್ಟಿ ಪುಡಿ ಮಾಡಾಕೋದ್ರಿಂದ ಸಖತ್ತಾಗಿರುತ್ತೆ ಪುಟ.
ಒಂಥರ ಎಂಥ ಪೆಪ್ಪರ್ ಚಿಕನ್ ಟೈಪು ಇದಾಗುತ್ತೆ ಅದು.
ತಗೋಕಂದ.
ಇಟ್ಕೊಳ್ಳ, ಮಿಕ್ಸ್ ಮಾಡಲ?
ಎಸ್ ಬೇಬಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊ.
ಓಕೆ, ಇವಾಗ ನೋಡ್ತಿದ್ದೀರಲ್ವಾ, this is the main masala of ಈ ಚಿಕನ್ನು ಸೇರಿಸ್ಬೋದು, ಬರೀ ಲಿವರ್ ಗುಂಡ್ಕಾಯಿ ಮಾತ್ರನ ಅಂತಲ್ಲ, ಸಪ್ರೇಟ್ ಚಿಕನ್ನು ಮಾಡ್ಕೋಬೋದು ನೀವು. ಬೇಕು ಅಂದರೆ ವೆಜ್ ಇರೋರು ಪನ್ನೀರ್ನು ಮಾಡ್ಬೋದಲ್ವ ಮ್ಯಾಮ್?
ಎಸ್, ಹೌದೌದೌದು, ಸಖತ್ತಾಗಿರುತ್ತೆ.
ಪನ್ನೀರ್ ಮಸಾಲ. ಸೊ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಸಾಕು, ಇಷ್ಟ ಆಗಿದೆ.
ಎಸ್,
ಸೊ ಇವಾಗ ಚಿಕನ್ ಕೂಡ ರೆಡಿ ಆಗಿತ್ತಲ್ಲ, ಅಲ್ಲಿಗೆ ಈ ಏನು ಮಸಾಲ ರೆಡಿ ಆಗಿತ್ತು ಅದನ್ನ ಹಾಕಿ ಒಂದು ಒಳ್ಳೆ ಮಿಕ್ಸ್ನ ಮಾಡೋಣ. ಇದು ಏನು ಲಿವರ್ ಡ್ರೈ, ಲಿವರ್ ಗುಂಡ್ಕಾಯಿ ಡ್ರೈ ಕೂಡ ಆಗುತ್ತೆ ಇದು ಹಿಂಗೆ ಬಿಟ್ಬಿಟ್ರೆ. ಒಂದು ಹಾಫ್ ಗ್ಲಾಸಷ್ಟು, ಸ್ಮಾಲ್ ಗ್ಲಾಸಲ್ಲಿ ಹಾಫ್ ಗ್ಲಾಸ್ ನೀರು ಹಾಕ್ಬಿಟ್ಟು ಸಿಮ್ಮಲ್ಲಿಟ್ಟು ನಾವು ಬೇಯಿಸ್ವಿ ಅಂತಂದರೆ ಡ್ರೈ ಕೂಡ ಚೆನ್ನಾಗಾಗಿರುತ್ತೆ ಇದು.
ಡ್ರೈ ಏನೇನು ಗೊಜ್ಜಾರು ಮಾಡ್ತಿದ್ದೀರ ಚಿನ್ನ?
ಡ್ರೈ ಅಂದರೆ ಮಾಮ್ ಇನ್ನೂ ಡ್ರೈ ಒಂಥರ
ಇಲ್ಲ ಇಲ್ಲ, ಆ ಥರ ಇರಲ್ಲ. ಓಕೆ, ಸ್ವಲ್ಪ ಈಗ ಇದಕ್ಕೆ ಯಾಕೆ ಆಲ್ರೆಡಿ ಇದು ಬೆಂದಿರುತ್ತೆ, ಚೆನ್ನಾಗಿ ನೀರು ಬಿಟ್ಕೊಂಡು ಅದೆಲ್ಲ ಸಾಫ್ಟಾಗಿ ಬೆಂದಿರುತ್ತೆ.
ಸ್ವಲ್ಪ
ಇವಾಗ ಏನಿದೆ ಜಾಸ್ತಿ ನೀರು ಹಾಕೊಳ್ಳೋಂಗಿಲ್ಲ, ಹೀಗೆ ತಿಂದ್ಬಿಡ್ಬೋದು. ಸ್ವಲ್ಪನೇ ಸ್ವಲ್ಪ.
ವಾಟರ್ ನೀರನ್ನು ಸೇರಿಸಿ ಸ್ವಲ್ಪ ಸಾಲ್ಟ್ ಸೇರಿಸಿ ಇದನ್ನು ಕುದಿಯೋಕೆ ಬಿಡೋಣ.
ಎಸ್ ಎಸ್ ಎಸ್, ಖಾರ ಸಾಕಲ್ಲ ಪುಟ್ಟ? ಇನ್ನೊಂದು ಸ್ವಲ್ಪ ಬೇಕಾ ಸ್ಟ್ರಾಂಗಾಗಿ?
ಬೇಡಮ್ಮ, ಮೆಣಸೆಲ್ಲ ಹಾಕಿದ್ದೀವಲ್ಲ ಅದು ಗೊತ್ತಾಗಲ್ಲ ಮೇಡಮ್.
ಬೇಡ. ಎಸ್ ಎಸ್, ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ.
ಓಕೆ
ಇವಾಗ ಮೊದಲು ಕೂಡ ಉಪ್ಪು ಹಾಕಿರೋದ್ರಿಂದ ಜಾಸ್ತಿ ಬೇಡ, ನೋಡ್ಕೊಂಡು ಹಾಕೊಳ್ಳೋಣ.
ಓಕೆ.
ಇವಾಗ ನೋಡಿ, ಇವಾಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ ನಾನು. ಇದೇ ಕಾವಲಿ ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೀರೇನು ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಹಾಕೊಂಡಿರೋದು. ನೋಡಿ, ನೀವು ರೈಸ್ ಏನಾರ ಮಾಡ್ಕೊಳ್ತೀನಿ ಅಂದರೆ ಏನಿಲ್ಲ, ಆರಾಮಾಗಿ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೋಬೋದು. ವೈಟ್ ರೈಸ್ಗೆಲ್ಲ ಸಖತ್ತಾಗಿರುತ್ತೆ ಇದು. ನಾನು ಹಾಗೇನೆ ಬಿರಿಯಾನಿ ಮಾಡಿದ್ದೀವಲ್ವಾ,
ಬಿರಿಯಾನಿಗೆ ಗ್ರೇವಿ. ಸೊ ಇಲ್ಲಿ ಬನ್ನಿ, ಪಕ್ಕ ಬನ್ನಿ, ಹಾಗೆ ಹತ್ರ ಬನ್ನಿ, ಹತ್ರ ಹತ್ರ ನೋಡಿ. ಬಿರಿಯಾನಿಗಂತೂ ಗಮ್ ಅಂತಿದೆ. ಇಟ್ಕೊಳ್ಳಿ ಮ್ಯಾಮ್, ತೋರಿಸ್ತಾ ಇರಿ, ನಾನು ಸ್ವಲ್ಪ ಅಕ್ಕಿ ತೊಳೆದ್ಬಿಡ್ತೀನಿ.
ಬೇಗ. ಇದು ನೋಡಿ, ಚೆನ್ನಾಗಿ ಈ ರೀತಿ ಕುದೀಬೇಕು. ಕುದೀತಾ ಇರಬೇಕಾದ್ರೆ ಇವಾಗ ಅಕ್ಕಿನ ವಾಶ್ ಮಾಡ್ಕೊಂಡು ಹಾಕೊಳ್ಳೋಣ. ಇವಾಗಲೇ ಗಮ್ ಅಂತಿದೆ, ಇನ್ನೂ ಅಕ್ಕಿ ರೈಸ್ ತೊಳೆದು ಹಾಕೇ ಇಲ್ಲ ಅಕ್ಕಿನ.
ಅದೇ ಅಲ್ವಾ ಮಸಾಲ.
ಚೆನ್ನಾಗಿದೆ.
ಓಕೆ, ಇವಾಗ ಇದು ಕುದೀತಾ ಇದೆ ಬಿರಿಯಾನಿದು ಮಸಾಲೆ.
ಈ ಕೈ ತೆಗೆಯಮ್ಮ, ಕೈ ತೆಗೆ.
ಇಲ್ಲಿಗೆ ಇವಾಗ ರೈಸ್ನ ಸೇರಿಸ್ಕೊತಾ ಇದ್ವಿ.
ಎಸ್,
ನಿಂಬೆ ಹುಳಿನೂ ಹಾಕಿದ್ರಮ್ಮ?
ಇಲ್ಲ ಹಾಕಿಲ್ಲ, ಈಗಲೇ ಹಾಕ್ಬಿಡ್ತೀಯ ಪುಟ.
ಎಲ್ಲ ಹಾಕಿಕ್ಬಿಟ್ರ ಅಂತ.
ಹಾ ಹಾ ಹಾ, ನೋಡಿ ಹೀಗೆ ಕಾಲು ಎಳೆಯೋದು ಮಕ್ಕಳು ಅಂತಂದರೆ ನಿಜವಾಗ್ಲೂ ಹೀಗೇನೆ.
ಸೊ ಇದನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಮಾಡಿ ಕುದಿಯೋಕೆ ಬಿಡಿ.
ಎಸ್ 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 ಎಸ್,
ಆಮೇಲೆ ದಮ್ ಕಟ್ಟೋಣ. ದಮ್ ಕಟ್ಟೋ ಪ್ರೊಸೆಸ್ ನಮ್ಮ ಮನೇಲಿ ಹೆಂಗೆ ಅಂತ ನೋಡಿರ್ತೀರ, ಎಲ್ಲದಕ್ಕೂ ತೋರಿಸಿರ್ತೀನಿ, ವೆಜಿಟೇಬಲ್ ಪಲಾವ್, ವಾಂಗಿಬಾತ್ಗೆಲ್ಲ. ಸೊ ಇವಾಗ ಆಯ್ತಲ್ವಾ, ಉಪ್ಪು ಖಾರ ಎಲ್ಲ ಟೆಸ್ಟ್ ಮಾಡ್ಕೋಬೇಕು ಇವಾಗಲೇ. Test and taste.
ಚೆನ್ನಾಗಿ ಕುದಿ ಬರಲಿ, ನಂತರ ಉಪ್ಪು ಸರಿ ಇದೆಯಾ ಅಂತ ನೋಡ್ಕೊಳ್ಳೋಣ.
ಓಕೆ, ಉಪ್ಪು ಖಾರ ಕಮ್ಮಿ ಆಯಿತು ಅಂದರೆ ಆವಾಗಲೇ ಸೇರಿಸ್ಕೋಬೋದಾ ಮ್ಯಾಮ್?
ಉಪ್ಪು ಖಾರ ಕಡಿಮೆ ಇದ್ರೆ ಸೇರ್ಸೋಕ್ಕಾಗಲ್ಲ, ಉಪ್ಪು ಕಡಿಮೆ ಇದ್ರೆ ಸೇರ್ಸೋಕ್ಕಾಗಲ್ಲ ಪುಟ.
ಚೆನ್ನಾಗಿರಲ್ಲ ಅಲ್ವಾ?
ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಇದು ಮಾಡೋಕ್ಕಾಗಲ್ಲ. ಇಲ್ಲಿ ತೋರಿಸು ನೋಡಿ, ಕುದೀತಾ ಇದೆ.
ಇಲ್ಲಿ ನೋಡಿ, ಚಿಕನ್ ಲಿವರ್ ಗುಂಡ್ಕಾಯಿ ಎಲ್ಲ ಕುದೀತಾ ಇದೆ. ಮೂರು ಮಿಕ್ಸ್ ಇದೆ ಅಲ್ವಾ ಇದರಲ್ಲಿ, ಅದಕ್ಕೆ ಎಸ್
ಎಸ್ ಬೇಬಿ, ಪ್ಲೇಟ್ ಮುಚ್ಚಿದಾಗ ಜಲ್ದಿ ಇದು ಬೇಯಲಿ, ನಾನು ನಿಧಾನದಲ್ಲಿ ಬೇಯ್ತಾ ಇರಲಿ.
ಸಿಮ್ಮಲ್ಲಿ ಇಟ್ಕೊಳ್ಳೋಣ ಅಲ್ವಾ ಸ್ವಲ್ಪ.
ಇವಾಗ ನೋಡ್ಬೋದು ಇದು ಉಪ್ಪು ಸರಿ ಇದೆಯಾ ಅಂತ.
ಓಕೆ, ಸರಿ ಇದೆಯಾ ಖಾರ?
ಓ, ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಇದೆ.
ಓಕೆ, ಇವಾಗ ಇದೆಲ್ಲ ಆಗಲಿ, ನಾನು ಆಮೇಲೆ ತೋರಿಸ್ತೀನಿ. ಇಲ್ಲಿ ನೋಡಿ, Kitchen full messy messy,
Kitchen messy messy ಫುಲ್ ಕೆಲಸ.
ತೋರಿಸ್ತೀನಿ ಆಮೇಲೆ ಕ್ಲೀನಾಗಿ.
ಬೇರೆ ಮುಚ್ಚೋಣ.
ಓಕೆ ಓಕೆ, ಇವಾಗ ಇದು ಕುದಿ ಬರ್ತಾಯಿತ್ತು ಚೆನ್ನಾಗಿ. ಟೇಸ್ಟ್ ಎಲ್ಲ ನೋಡಿ ಲಾಸ್ಟ್ ಫೈನಲ್ ಟಚ್ ಏನಪ್ಪ ಅಂತಂದರೆ ನಿಂಬೆ ಹುಳಿ ಸೇರಿಸೋದು. ಇದನ್ನು ಸೇರಿಸಿ ಒಂದು ಒಳ್ಳೆ ಮಿಕ್ಸ್ನ ಮಾಡೋಣ. ನಿಂಬೆಹಣ್ಣಿನ ರಸ ಹಾಕಲಿಲ್ಲ ಅಂತಂದರೆ ಏನೋ ಒಂಥರ ಬಿರಿಯಾನಿಲಿ ಏನೋ ಮಿಸ್ ಆದಂಗೆ,
ಚೆನ್ನಾಗಿರುತ್ತೆ ಬಿಡ ನಿಂಬೆ ಹುಳಿ ಹಾಕಿದ್ರೆ, ಇಲ್ಲಾಂದರೆ ಚೆನ್ನಾಗಿರಲ್ಲ.
ಹುಳಿ ಹುಳಿಯಾಗಿ ಖಾರ ಖಾರಕ್ಕೆ ಜ್ಯೂಸಿ ಆದ ಚಿಕನ್ನ ಸೇರಿಸಿರ್ತೀವಲ್ವ, ಸೊ ಚೆನ್ನಾಗಿರುತ್ತೆ.
ಎಸ್, ಹಾಂ,
ಒಂದು ಒಳ್ಳೆ ಮಿಕ್ಸ್ನ ಮಾಡೋಣ ಇವಾಗ. ವಾವ್, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ.
ಎಸ್ ಎಸ್ ಎಸ್,
ಹುಷಾರು ಹುಷಾರು.
ಜಾಸ್ತಿ ಬೇಡಮ್ಮ ಸ್ವಲ್ಪ. ಓಕೆ, ಇವಾಗ ಟೇಸ್ಟು ಉಪ್ಪು ಸರಿ ಇದೆಯಾ ನೋಡ್ಕೊಬಿಡಿ.
ಓಕೆ,
ಇವಾಗ ಹುಳಿ ಉಪ್ಪು ಎಲ್ಲ ಹಿಡಿದಿರುತ್ತೆ ಇವಾಗ. ಸ್ವಲ್ಪ ಉಪ್ಪು ಕಡಿಮೆ ಇದೆ.
ಹೆಂಗಿದೆ? ಸೊ ನಮ್ಮನೇಲಿ ಮಾಡೋ ಸ್ಟೈಲಿಶ್ ಬಿರಿಯಾನಿ ಇದೇನೆ.
ಎಸ್,
ನಿಮ್ಮನೆ ಯಾವ ಸ್ಟೈಲಲ್ಲಿ ಮಾಡ್ತೀರಾ ಅನ್ನೋದನ್ನ ಸ್ವಲ್ಪ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಫ್ರೀ ಇದ್ದರೆ.
ಕನ್ನಡದಲ್ಲ ಇಂಗ್ಲೀಷಲ್ಲೇ ತಿಳಿಸಿ ಸೈದಾಗಲ್ವಾ,
ನನ್ನ ಚಾನಲಲ್ಲಲ್ವ, ತಿಳಿಸಿ. ಹಿಂಗೆ ಮಾಡ್ತೀರಾ ಇಲ್ಲ ಏನಾದರೂ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತೀರಾ
ಅವ್ರು ಬೇರೆ ಥರನೇ ಮಾಡ್ತಾರೆ ಪುಟ.
ಇಟ್ಬಿಟ್ಟು ಮಾಡಿ.
ಈ ಥರ ಒಂದ್ಸರಿ ಮಾಡಿ. ಓಕೆ, ಜಾಸ್ತಿ ಉರಿನೆಲ್ಲ ಮಾಡಬೇಕು.
ಈ ಥರ ಮಾಡಿಲ್ಲ ಅಂದರೆ
ಇವಾಗ ಇದ್ರ ಮೇಲೆ ಒಂದು ಕುಟ್ಟಣಿಗೆನೇ ಇಡ್ತೀವಿ. ಯಾಕೆ ಈ ತಟ್ಟೆ ಮುಚ್ಚಿದೀವಿ ಅಂದರೆ ತಟ್ಟೆ ಸಣ್ಣಾಗಿರುತ್ತೆ, ಎಲ್ಲೂ ಗಾಳಿ ಹೋಗಲ್ಲ ಅಂತ. ಇವಾಗ ಸ್ಲೋ ಮಾಡ್ತೀನಿ.
ಪುಟಾಣಿನ ಇಡೋಣ. Okay, so finally biryani ready.
Yes, ಸಖತ್ ಟೇಸ್ಟ್ ಅದು ನಿಜ ಚೆನ್ನಾಗಿದೆ. ನಾನು ಚೆನ್ನಾಗಿಲ್ಲ ಅಂದರೆ ಚೆನ್ನಾಗೇ ಇಲ್ಲ ಅಂತಲೇ ಹೇಳೋದು.
ಚೆನ್ನಾಗಿದೆ, ಟೇಸ್ಟ್ ಮಾಡಿದ್ವಿ.
ಯಾಕೆಂದ್ರೆ ಹೇಳಿ, ಮೊದಲು ಮೊದಲು ನನಗೆ ಇಷ್ಟ ಆಗಲ್ಲ, ಹಾಗಾಗಿ.
ವಾರೇವಾ. ಓಕೆ, ಕಲರ್ಫುಲ್ಲಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಇವಾಗ ಎಲ್ಲಿಗೆ ಗ್ರೇವಿನ ಹಾಕೋಣ.
ಎಸ್,
ಡ್ರೆಸ್ಸು.
ಏನು ಏನು?
ಅದೇನದ?
ಯಾವುದು?
ಗ್ರೇವಿ. ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ನೋಡಿ.
ಅಲ್ವಾ ಅಲ್ವಾ?
ಅರೆ ವಾ, ಮಸ್ತಾಗಿದೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೆಂತಿ ವ್ಲಾಗ್ ಹಾಕಿ, ಲೆಂತಿ ವ್ಲಾಗ್ ಹಾಕಿ ಅಂತೀರಲ್ಲ, ಒಂದು 25 ಮಿನಿಟ್ ಇರ್ಬೋದು ನೋಡಿ ಬೆಳಗ್ಗೆಯಿಂದ ಏನೇನು ಮಾಡಿದೆ ಅಂತ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನೀವು ಕೂಡ ಈ ರೆಸಿಪಿನ ಒನ್ ಟೈಮ್ ಟ್ರೈ ಮಾಡಿ, ಬಿರಿಯಾನಿ ಮತ್ತು ಈ ಗ್ರೇವಿನ. ನೀವು ನಿಮ್ಮ ಮನೇಲಿ ಬೇರೆ ಬೇರೆ ಥರ ಮಾಡ್ತೀರಲ್ವಾ? ಸೊ ನಮ್ಮನೆ ಸ್ಟೈಲಲ್ಲಿ ಹಿಂಗೆ ಮಾಡ್ತೀವಿ ನಾವು. ನೀವು ಟ್ರೈ ಮಾಡಿ, ಹೆಂಗೆ ಬಂತು ಅಂತ ಟ್ರೈ ಮಾಡಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Take care. Bye bye.